ನಮ್ಮನ್ನ ಪಕ್ಷಕ್ಕೆ ತಗೊಳ್ತಾ ಇದ್ರೆ ಹೊಸ ಪಕ್ಷವನ್ನ ನನ್ನ ನೇತೃತ್ವದಲ್ಲೇ ಕಟ್ತೀವಿ, ರಚನೆ ಮಾಡ್ತೀವಿ ಅಂತ ಬಾಗಲಕೋಟೆಯಲ್ಲಿ ಶಾಸಕ ಯತ್ನಾಳ್ ಅವರು ಮತ್ತೆ ಹೊಸ ಪಕ್ಷ ಕಟ್ಟುವ ವಿಚಾರದ ಬಗ್ಗೆ ಪುನರುಚ್ಚಾರ ಮಾಡಿದ್ದಾರೆ. ರಾಜ್ಯದಲ್ಲಿ ಇನ್ಮೇಲೆ ಹಣದ ಮೇಲೆ ಚುನಾವಣೆ ನಡೆಯಲ್ಲ, ಯತ್ನಾಳ್ ಅವರ ಹೇಳಿಕೆ. ಎಲ್ಲರೂ ಕೂಡ ಹಣ ತಗೊಂಡು ಮಾಡೋದನ್ನೇ ಮಾಡ್ತಾರೆ, ಬೇರೆ ಏನೂ ಅಭಿವೃದ್ಧಿ ಇಲ್ಲ. ಹೀಗಾಗಿ ಸಿದ್ದು ಸವದಿ ಏನಿದ್ದಾರೆ ನಮ್ಮನ್ನು ತಗೊಂಡಿಲ್ಲ ಅವ್ರ ಪಕ್ಷಕ್ಕೆ ಅಂದ್ರೆ ಬಾಘವ ಜೆಂಡಾ ಅನ್ನುವಂತ ಪಾರ್ಟಿಯನ್ನ ನಾವು ಕಟ್ತೀವಿ. ನಮ್ಮ ಪ್ರಮಾಣ ವಚನವನ್ನ ಸಿದ್ದು ಸವದಿ ಅವರು ಟಿವಿಲಿ ನೋಡ್ತಾರೆ. ಪ್ರಮಾಣ ವಚನ 11 ದಿನ ಪ್ರಮಾಣ ವಚನ ಮಾಡೋ ದಿನ 11 ಜೆಸಿಬಿಗಳ ಪೂಜೆ ಆಗುತ್ತೆ. ದೇಶದ ವಿರುದ್ಧ ಮಾತನಾಡಿದ್ರೆ ಯೋಗಿ ಮಾದರಿ ಅಂತಾನೆ ನಾವು ಕ್ರಮ ತೆಗೆದುಕೊಳ್ತೀವಿ ಅಂತ ಹೊಸ ಪಕ್ಷ ಕಟ್ಟೋದ್ರ ಬಗ್ಗೆ ಯತ್ನಾಳ್ ಅವರು ಬಾಂಬ್ ಸಿಡಿಸಿದ್ದಾರೆ.
ಸಿದ್ದು ಅಣ್ಣ ಸೌದಿ ನಮ್ ತಗೋಲಿಕ್ಕದ ನಮ್ಮದೇ ಹೊಸದು ಭಗವಾ ಜೆಂಡಾ ಪಾರ್ಟಿ ಆಗ್ತದ. ನನ್ನ ನೇತೃತ್ವದಾಗ ಹೊಸ ಸರ್ಕಾರ ರಚನೆ ಆಗ್ತದ. ಅವಾಗ ಟಿವಿ ಒಳಗೆ ಕೂತು ಸಿದ್ದು ಸೌದಿಯವರು ನಮ್ಮ ಪ್ರಮಾಣ ವಚನ ನೋಡ್ತಾರೆ. ಪ್ರಮಾಣ ವಚನ ದಿವಸ 11 JCBಗಳ ಪೂಜೆ ಆಗ್ತದೆ. ದೇಶದ ವಿರುದ್ಧ ಮಾತಾಡಿದ್ರೆ ಯೋಗಿ ಹಂಗ ಬಡ. ಅಭಿವೃದ್ಧಿಗೆ JCB ಬೇಕು, ಕೆನಲ್ ಹಟ್ಲಕ್ ಬೇಕು JCB. Siddu ಅಣ್ಣ ಸೌದಿ ನಮ್ ತಗೋಲಿಕ್ಕದ ನಮ್ಮದೇ ಹೊಸದು ಭಗವಾ ಜೆಂಡಾ ಪಾರ್ಟಿ ಆಗ್ತದ. ನನ್ನ ನೇತೃತ್ವದಾಗ ಹೊಸ ಸರ್ಕಾರ ರಚನೆ ಆಗ್ತದ. ಅವಾಗ ಟಿವಿ ಒಳಗೆ ಕೂತು ಸಿದ್ದು ಸೌದಿಯವರು ನಮ್ಮ ಪ್ರಮಾಣ ವಚನ ನೋಡ್ತಾರೆ. ಪ್ರಮಾಣ ವಚನ ದಿವಸ 11 JCBಗಳ ಪೂಜೆ ಆಗ್ತದೆ. ದೇಶದ ವಿರುದ್ಧ ಮಾತಾಡಿದ್ರೆ ಯೋಗಿ ಹಂಗ ಬಡ.